Hi hello ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಸ್ನೇಹಿತರೆ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome to my channel. ಸಮಸ್ತ ನಾಡಿನ ಜನರಿಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಹಾಗೂ ವೀಕ್ಷಣೆ ಮಾಡಿರ್ತಕ್ಕಂಥ ನನ್ನ ಮುದ್ದು ಫ್ಯಾಮಿಲಿಗೂ ಮತ್ತು ನನ್ನ ಮುದ್ದು ಸ್ನೇಹಿತರಿಗೂ ಮತ್ತು ನನ್ನ ಫ್ಯಾಮಿಲಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಒಂದು ಯುಗಾದಿ ಹಬ್ಬ ನಿಮ್ಮ ಜೀವನದಲ್ಲಿ ಯಶಸ್ಸು, ಸಂತೋಷ ಮತ್ತು ಶಾಂತಿಯು ಯಾವಾಗಲೂ ತುಂಬಿರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರುತ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಯುಗಾದಿ ಹಬ್ಬ. ಯುಗಾದಿ ಹಬ್ಬದ ಒಂದು ಪ್ರಯುಕ್ತವಾಗಿ ಮನೆಯಲ್ಲಿ ಬೇವನ್ನ ಮಾಡಲಾಗುತ್ತೆ ಮತ್ತು ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಕರೆದು ಕೊಡಲಾಗುತ್ತೆ. ಸೊ ಇವತ್ತು ಬೇವು ಎರಡು ಥರ ಮಾಡಲಾಗುತ್ತೆ. ಒಂದು ಭತ್ತ ಅಂದರೆ ಒಣ ಬೇವು ಮತ್ತು ನೀರು ಪಾಯಸ ಥರ ಬೇವು ಮಾಡಲಾಗುತ್ತೆ. ಇಲ್ಲಿ ನಾನು ಪಾಯಸ ಥರ ಬೇವು ಹೇಗೆ ಮಾಡಬಹುದು, ಈ ಥರ ಮಾಡಿದರೆ ಟೇಸ್ಟ್ ಹೇಗಿರುತ್ತೆ ಮತ್ತು ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬನ್ನಿ, ಹಾಗಾದರೆ ತಡ ಮಾಡೋದು ಬೇಡ, ಈ ಒಂದು ಬೇವು ಯಾವ ಥರ ಮಾಡ್ಬೋದು ಅಂತ ನೋಡೋಣ. ಇಲ್ಲಿ ನಾನು 4ರಿಂದ 5 ಏಲಕ್ಕಿನ ತಗೋತಾ ಇದ್ದೀನಿ ಮತ್ತು ಒಣ ದ್ರಾಕ್ಷಿ ಡ್ರೈ ಗ್ರೇಪ್ಸ್ ಕೂಡ ನಾನು ಇಲ್ಲಿ ತಗೋತಾ ಇದ್ದೀನಿ. ಅದ್ರ ಜೊತೆ ಜೊತೆಗೆ 4ರಿಂದ 5 ಬಾದಾಮ್ ಕೂಡ ತಗೋತಾ ಇದ್ದೀನಿ ಮತ್ತು ಸ್ವಲ್ಪ 4ರಿಂದ 5 ಅಷ್ಟು ನಾನು ಗೋಡಂಬಿ ಕೂಡ ಇಲ್ಲಿ ತಗೋತಾ ಇದ್ದೀನಿ. ಸೊ ಇವೆಲ್ಲ ಡ್ರೈ ಫ್ರೂಟ್ಸ್ ತುಂಬ ಒಳ್ಳೆಯದು. ಅಷ್ಟೇ ಅಲ್ಲ, 2 ಕನ್ನೆಯಷ್ಟು ನಾನು ಇಲ್ಲಿ ಬೆಲ್ಲ ತಗೋತಾ ಇದ್ದೀನಿ. ಇದ್ರ ಜೊತೆಗೆ ನೋಡಿ, ಡ್ರೈ ಫ್ರೂಟ್ ಜೊತೆ ಜೊತೆಗೆ ನಾನು ಇಲ್ಲಿ ಬೇವು ಕೂಡ ಅಂದರೆ ಬೇವಿನ ಒಂದು ಹೂವು ಮತ್ತು ಬೇವಿನ ಎಲೆ ಕೂಡ ಇಲ್ಲಿ ನಾನು ತಗೊಂಡಿದ್ದೀನಿ. ಸೊ ಇದು ಇಲ್ಲ ಅಂದರೆ ಈ ಒಂದು ಹಬ್ಬ ಮುಕ್ತಾಯ ಆಗೋದಿಲ್ಲ. ಇದನ್ನು ಸೈಡ್ ಇಡೋಣ ಇವಾಗ. ಸೊ ಈಗ ನಾನು ಇದಕ್ಕೆ ಯಾವ್ಯಾವ ಥರ ಹಣ್ಣುಗಳನ್ನ ತಗೊಂಡಿದ್ದೀನಿ ಅಂದರೆ 2 ಬಾಳೆಹಣ್ಣು, ಒಂದು ಮಾವಿನಕಾಯಿ, ಒಂದು ಮಾವಿನ ಹಣ್ಣು, ಆ್ಯಪಲ್ ಮತ್ತು ದಾಳಂಬ್ರಿ ಹಣ್ಣು ಮತ್ತು ಏನಪ್ಪ ಅಂದರೆ ಗ್ರೇಪ್ಸ್ ಕೂಡ ತೊಗೊಂಡಿದ್ದೀನಿ. ಇವಾಗ ಎರಡು ಬಾಳೆಹಣ್ಣು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಮತ್ತು ಗ್ರೇಪ್ಸ್ಗಳನ್ನ ಕೂಡ ಚೆನ್ನಾಗಿ ಬಿಡಿಸ್ಬಿಟ್ಟು ಅವುಗಳನ್ನ ತೊಳಿಬೇಕು ಫಸ್ಟಿಗೆ. ತೊಳೆದ್ಬಿಟ್ಟು ಬಿಡಿಸಿ ಮತ್ತು ಇವುಗಳನ್ನ ಕೂಡ ಒಂದೊಂದು ಗ್ರೇಪ್ಸ್ನ ಎರಡೆರಡು ಭಾಗ ಮಾಡ್ತಾಯಿದ್ದೀನಿ. ಸೊ ಈ ಥರ ನಾವು ಮಾಡ್ಕೋಬೇಕಾಗತ್ತೆ. ಹಾಗೆ ಗ್ರೇಪ್ಸ್ ಹಾಕಿದರೂ ನಡೆಯುತ್ತೆ, ಸ್ವಲ್ಪ ಇನ್ನೂ ಜಾಸ್ತಿ ಟೇಸ್ಟ್ ಸ್ವಲ್ಪ ಹುಳಿ ಹುಳಿಯಾಗಿ ಬರಬೇಕಂದ್ರೆ ಇವು ಗ್ರೇಪ್ಸ್ನ ಎರಡು ಭಾಗ ಮಾಡ್ಕೋಬೇಕಾಗತ್ತೆ. ಆಮೇಲೆ ಆ್ಯಪಲ್ ಮೇಲೆ ನಮಗೆ ಈ ಶೈನಿಂಗ್ ಆಗಿರಲಿ ಅಂತ ಮೇಣಬತ್ತಿದ್ದು ಅದರಲ್ಲಿ ಹಾಕಿಬಿಟ್ಟು ಎದ್ಬಿಟ್ಟು ಮಾರ್ತಿರ್ತಾರೆ. ಸೊ ಹಾಗಾಗಿ ನಾನು ಮೇಲಿದೆಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಆ್ಯಪಲ್ ಕೂಡ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದಾದ ನಂತರ ಮಾವಿನಕಾಯಿ ಕೂಡ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಮತ್ತು ದಾಳಂಬ್ರಿನ ಬಿಡಿಸ್ಬಿಟ್ಟು ದಾಳಂಬ್ರಿ ಕೂಡ ಸೈಡ್ಗೆ ಎಲ್ಲವೂ ಸೈಡ್ಗೆ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ಇದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಬಿಡೋಣ. ಅದಾದ ನಂತರ ಬೆಲ್ಲ ಏನಿರುತ್ತಲ್ವ, ಚೆನ್ನಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ಅಂದರೆ ಸಣ್ಣಗೆ ನಾವು ಇದನ್ನು ಕುಟ್ಕೋಬೇಕಾಗತ್ತೆ. ಅದಾದ ನಂತರ ಒಂದು ಗ್ಲಾಸಲ್ಲಿ ನೀರು, ಈ ಥರ ನೀರನ್ನು ನಾವು ಮಡಿ ನೀರನ್ನು ತೊಗೊಂಡ್ಬಿಟ್ಟು ಆ ಮಡಿ ನೀರಲ್ಲಿ ನಾವು ಈ ಥರ ಇದನ್ನು ಬೆಲ್ಲ ಸೋಸಬೇಕಾಗತ್ತೆ. ಇಲ್ಲ ಅಂದರೆ ಇದರಲ್ಲಿ ಬರ್ತಕ್ಕಂಥ ಮಣ್ಣು ಕಸ ಎಲ್ಲ ಏನಾಗ್ಬಿಡುತ್ತೆ, ನಮ್ಮ ಹೊಟ್ಟೆಯಲ್ಲಿ ಸೇರಿಬಿಡುತ್ತೆ. ಸೊ ಹಾಗಾಗಿ ಈ ಥರ ಬೆಲ್ಲ ಸ್ವಲ್ಪ ನೆನೆಸಿ ಆ ನೀರನ್ನು ನಾವು ಯೂಸ್ ಮಾಡಬಹುದು. ಆಮೇಲೆ ಈ ಥರ ಮಾಡೋದ್ರಿಂದ ಬಾಯ್ಸ್ಗೆ ಆಗಿರ್ಬೋದು, ಹೆಣ್ಮಕ್ಳಿಗೆ ಆಗಿರ್ಬೋದು, ಕಿಡ್ನಿ ಸ್ಟೋನು ಈ ಥರ ಎಲ್ಲ ಬರೋದು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಇದನ್ನು ನೆನೆ ಇಡೋಣ. ಈಗ ನಾನು ಒಂದು ಮ್ಯಾಂಗೋ ಅಂದರೆ ಹಣ್ಣಾಗಿರ್ತಕ್ಕಂಥ ಮ್ಯಾಂಗೋನ ಇವಾಗ ಇದರಲ್ಲಿ ಇರ್ತಕ್ಕಂಥ ಅಷ್ಟು ರಸನ ಸಪ್ರೇಟ್ ಮಾಡ್ತೀನಿ. ಈ ಥರ ನಾವು ಇದರಲ್ಲಿರ್ತಕ್ಕಂಥ ಅಷ್ಟು ರಸನ ಚೆನ್ನಾಗಿ ಕಿವುಚ್ಬಿಟ್ಟು ಸಪ್ರೇಟ್ ಮಾಡಬೇಕಾಗುತ್ತೆ. ಕೆಲವು ಜನಕ್ಕೆ ಈ ಥರ ಕಿವುಚ್ಬಿಟ್ಟು ಶಿಕರಣೆ ಮಾಡಿದರೆ ಇಷ್ಟ ಆಗಲ್ಲ, ಅವ್ರು ಬೇರೆ ಥರನೇ ಮಾಡ್ತಿರ್ತಾರೆ ಸ್ಪೂನಿಂದ ಎಲ್ಲ ತೆಗೆದು. ಬಟ್ ಈ ಥರ ಚೆನ್ನಾಗಿ ಕಿವುಚಿ ತೆಗೆದು ಶಿಕರಣೆ ಮಾಡಿದರೆ ಅದ್ರ ಟೇಸ್ಟೇ ಸಖತ್ತಾಗಿರುತ್ತೆ ಸ್ನೇಹಿತರೆ. ಸೊ ಇವಾಗ ಈ ಥರ ನಾವು ಏನಿಲ್ಲ ಅಂದ್ರೆ ರಸನ ಒಮ್ಮೆಲೇ ತಗೊಳಕ್ಕಾಗೋದಿಲ್ಲ. ಒಂದು ಎರಡು ನೀರಲ್ಲಾದರೆ ಈ ಥರ ನೀರು ಹಾಕಿಬಿಟ್ಟು ಮಡಿ ನೀರು ಹಾಕಿಬಿಟ್ಟು ನೀಟಾಗಿ ರಸನ ನಾವು ಈ ಥರ ತೆಗಿಬೇಕಾಗತ್ತೆ. ನೋಡಿ, ಒಂದೇ ಹಣ್ಣಿನಲ್ಲಿ ಎಷ್ಟು ರಸ ಆಗಿದೆ ಅಂತ. ಸೊ ಇದನ್ನು ನಾವು ರಸನ ನೋಡಿ ಮೂರು ನೀರಲ್ಲಿ ನಾನು ಈಗ ಇದನ್ನು ಚೆನ್ನಾಗಿ ತೊಳೆದು ರಸನ ತೆಗ್ದಿದ್ದೀನಿ. ಸೊ ಈ ಥರ ಫೈನಲಿ ಲಾಸ್ಟ್ ನೀರಲ್ಲಿ ಈ ಥರ ಬರುತ್ತೆ. ಸೊ ಫೈನಲಿ ಇಷ್ಟು ಒಂದು ಮಾವಿನ ಹಣ್ಣಿನ ರಸ ನನಗೆ ಸಿಕ್ಕಿದೆ. ಸೊ ಫೈನಲಿ ಇವಾಗ ಎಲ್ಲನೂ ಅರೇಂಜ್ ಮಾಡ್ಕೊಳ್ಳೋಣ, ಏನೇನೆಲ್ಲ ಅದಕ್ಕೆ ಬೇಕು ಅದನ್ನೆಲ್ಲನೂ ಮುಂದ್ಗಡೆ ಇಟ್ಕೊಳ್ಳೋಣ. ಸೊ ಇವಾಗ ಮಾವಿನ ರಸ ಕೂಡ ರೆಡಿಯಾಗಿದೆ ನೋಡಿ. ಎಲ್ಲ ಪದಾರ್ಥಗಳು ಹಣ್ಣಾಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಏಲಕ್ಕಿ ಕೂಡ ತೆಗೆದು ಚೆನ್ನಾಗಿ ಕುಟ್ಟಿಟ್ಕೊಂಡಿದ್ದೀನಿ ನೋಡಿ. ಏಲಕ್ಕಿ ಕೂಡ ತೆಗೆದು ಚೆನ್ನಾಗಿ ಕುಟ್ಟಿಟ್ಕೊಂಡಿದ್ದೀನಿ. ಸೊ ಫೈನಲಿ ಎಲ್ಲನೂ ರೆಡಿಯಾಗಿದೆ. ಇವಾಗ ನಾವು ಒಂದು ಪಾತ್ರೆನ ತೊಗೊಳ್ಳೋಣ. ಚೆನ್ನಾಗಿರ್ತಕ್ಕಂಥ ಕ್ಲೀನಾಗಿ ತೊಳೆದಿರ್ತಕ್ಕಂಥ ಒಂದು ಪಾತ್ರೆನ ಇವಾಗ ನಾನು ತೊಗೊಂಡಿದ್ದೀನಿ. ಅದರಲ್ಲಿ ಎಲ್ಲ ಥರದ ಹಣ್ಣುಗಳನ್ನ ಮೊದಲ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ಥರದ ಹಣ್ಣುಗಳನ್ನ ಹಾಕೋಣ. ಸ್ವಲ್ಪ ಒಣ ಅಂದರೆ ಮಾವಿನಕಾಯಿ ಏನು ಕೊಯ್ದಿರ್ತೀವಲ್ಲ ಅದನ್ನ ತೆಗೆದಿಟ್ಟಿದ್ದೀನಿ ಸೈಡಿಗೆ. ಸೊ ಇವಾಗ ಏನು ಮಾವಿನ ಹಣ್ಣನ್ನು ರಸ ತೆಗೆದಿರ್ತೀನಿ ನೋಡಿ, ಆ ರಸನ ನಾನು ಹಾಕಿದ್ದೀನಿ. ಮತ್ತು ಏನು ಬೆಲ್ಲದ ನೀರಿರುತ್ತಲ್ವ, ಅದರಿಂದ ಒಂದ್ಸರಿ ಈ ಥರ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಅದರಲ್ಲಿರ್ತಕ್ಕಂಥ ಮಾವಿನ ರಸ ಕೂಡ ಇದರಲ್ಲಿ ಬರಲಿ ಅಂತ. ಸೊ ಇನ್ನು ಎಕ್ಸ್ಟ್ರಾ ಉಳಿದಿರ್ತಕ್ಕಂಥ ಒಂದು ಬೆಲ್ಲದ ನೀರನ್ನೇ ಇದರಲ್ಲಿ ಹಾಕ್ಕೊಂಡಿದ್ದೀನಿ ಇವಾಗ. ಸೊ ಇದು ಫೈನಲಿ ಸ್ವಲ್ಪ ರೆಡಿಯಾಗಿದೆ. ಇವಾಗ ಇದ್ರ ಮೇಲೆ ನಾವು ಡ್ರೈ ಫ್ರೂಟ್ಸ್ ಏನೇನು ಇಟ್ಟಿದ್ವಲ್ಲ ಅದನ್ನ ಹಾಕೋಣ. ಹೀಗೆ ನಾವು ಒಣದ ಹಾಕಿದರೆ ಚೆನ್ನಾಗಿರಲ್ಲ, ಅದನ್ನು ಸ್ವಲ್ಪ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಹಾಕಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೂ ಮುಂಚೆ ಏನೇನೆಲ್ಲ ಹಣ್ಣುಗಳನ್ನ ಹಾಕಿರ್ತೀವಲ್ವ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದ ನಂತರ ಡ್ರೈ ಫ್ರೂಟ್ಸಲ್ಲಿ ನಾವು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ತುಪ್ಪ ಕಾದ ನಂತರ ಇವುಗಳನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ ಹಣ್ಣಿನ ಜೊತೆ ಜೊತೆಗೆ ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ಆ ಒಂದು ಬೇವು ಕಹಿ ಆಗಿರೋದಿಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟಾಗಿ ಟೇಸ್ಟಿಯಾಗಿರುತ್ತೆ. ಇದನ್ನು ತಿಂತಿದ್ರೆ ಬೇವು ತಿಂತಿದ್ದೀವಿ ಅಂತ ಅನಿಸೋದಿಲ್ಲ, ಬಟ್ ಏನೋ ಒಂದು ರೀತಿ ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಒಂದು ಸರಿ ನಾನು ಇದನ್ನು ಮಾಡ್ಕೊಂಡು ತಿಂದಿದ್ದೆ. ಆಮೇಲೆ ಈ ರೆಸಿಪಿ ನಾನು ನಮ್ಮ ಅಜ್ಜಿಯಿಂದ ಕಲ್ತಿರೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಕೆಲವು ಜನ ಏನಪ್ಪ ಅಂದರೆ ಬಾಳೆಹಣ್ಣು ಹಾಕಬಾರ್ದು ಅಂತ ಹೇಳ್ತಾರೆ, ಯಾಕೋ ಗೊತ್ತಿಲ್ಲ, ಬಟ್ ನಮ್ಮ ಮನೇಲಿ ಯಾವಾಗಲೂ ಬಾಳೆಹಣ್ಣು ಹಾಕೇ ಹಾಕ್ತಾರೆ. ಸೊ ಹಾಗಾಗಿ ನಾನು ಕೂಡ ಇದರಲ್ಲಿ ಬಾಳೆಹಣ್ಣು ಹಾಕಿದ್ದೀನಿ. ಸೊ ಇವಾಗ ನಾವು ಏಲಕ್ಕಿ ಪುಡಿನ ಹಾಕೋಣ. ಏಲಕ್ಕಿ ಪುಡಿ ಕೂಡ ಒಂದು ಟೇಸ್ಟ್ ಕೊಡುತ್ತೆ, ಅದ್ರ ಜೊತೆ ಜೊತೆಗೆ ಸುವಾಸನೆ ಕೂಡ ಕೊಡುತ್ತೆ. ಸೊ ಇವಾಗ ನಾವು ಮಿಕ್ಕಿರ್ತಕ್ಕಂಥ ಒಂದು ಮಾವಿನಕಾಯಿಯ ತುಣುಕುಗಳನ್ನ ಹಾಕ್ತಾಯಿದ್ದೀನಿ. ಇವಾಗ ಬೇವು ಮತ್ತು ಬೇವಿನ ಹೂವು ಮತ್ತು ಬೇವಿನ ಎಲೆನ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕೋಕ್ಕೋಗ್ಬೇಡಿ, ಜಾಸ್ತಿ ಹಾಕೋದ್ರಿಂದ ಇದು ಕಹಿ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಬೇವಿನ ಹೂವು ಮತ್ತು ಎಲೆನ ಹಾಕಿ ಅದಾದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ದೇವರಿಗೆ ಸ್ವಲ್ಪ ಎಡೆಯನ್ನು ಇಟ್ಬಿಟ್ಟು ಮಿಕ್ಕಿದ್ದೆಲ್ಲ ಫ್ರಿಜ್ಜಲ್ಲಿ ಇಡಿ. 1, 2 ಅಥವಾ 3 ಅವರ್ಸ್ ಆದಮೇಲೆ ಬೌಲಲ್ಲಿ ಹಾಕ್ಕೊಂಡು ತಿಂದರೆ ಟೇಸ್ಟೇ ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ಇನ್ನೂ ಟೇಸ್ಟ್ ಬರುತ್ತೆ ಫ್ರಿಜ್ಜಲ್ಲಿ ಇಡೋದ್ರಿಂದ. ಫೈನಲಿ ಬೇವು ರೆಡಿ ಆಯಿತು. ಈ ಒಂದು ಬೇವು ಮಾಡುವ ವಿಧಾನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಖಂಡಿತವೂ ಒಂದು ಟೈಮ್ ಮನೆಯಲ್ಲಿ ಮಾಡಿಬಿಟ್ಟು ನೋಡಿ ಟೇಸ್ಟ್ ಹೇಗಿತ್ತಂತ ಕಮೆಂಟ್ ಮೂಲಕ ತಿಳಿಸಿ. ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching my video. Bye bye. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ.